ಜಾಗತಿಕ ಕ್ರೀಡೆಗಳ ಪೈಕಿ ಕ್ರಿಕೆಟ್ ಕೂಡ ಒಂದು. ಈ ಒಂದು ಕ್ರಿಕೆಟ್ ಭಾರತದಲ್ಲಿ ಎಲ್ಲಿಲ್ಲದಂತಹ ಆಕರ್ಷಣೀಯ ಮತ್ತು ಅಚ್ಚುಮೆಚ್ಚಿನ ಕ್ರೀಡೆಯೂ ಕೂಡ ಆಗಿದೆ. ಯುವಕರಲ್ಲಿ ಕ್ರೀಡಾ ಸ್ಫೂರ್ತಿಯನ್ನ ಮೂಡಿಸುವಂತಹ ಸಲುವಾಗಿಯೇ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆಯ ಪಟ್ಟಣದಲ್ಲಿ MTB cup ಅಂತೇಳಿ ಕ್ರಿಕೆಟ್ ಪಂದ್ಯಾವಳಿಗಳನ್ನ ಆಯೋಜಿಸಲಾಗಿತ್ತು. ಇದಕ್ಕೆ HGCC cup ಅಂತಲೂ ಕೂಡ ನಾಮಕರಣವನ್ನ ಮಾಡಿದ್ದೇನೆ. ಈ ಒಂದು ಪಂದ್ಯಾವಳಿಗಳನ್ನ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಸಚಿವರಾದಂತಹ MTB Nagaraj ರವರು ಭಾಗವಹಿಸಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ಹೊಸಕೋಟೆ ಪಟ್ಟಣದ ಬಿಜೆಪಿಯ ಅಧ್ಯಕ್ಷರಾದಂತಹ ಜಯರಾಜ್ ಹಾಗೆ ಇನ್ನಿತರ ಬಿಜೆಪಿಯ ಮುಖಂಡರುಗಳೊಂದಿಗೆ ಈ ಒಂದು HGCC ಕಪ್ನ ಪಂದ್ಯಾವಳಿಗಳ ರೂವಾರಿಗಳಾಗಿರುವಂತಹ ಕಾರ್ತಿಕ್, ಚೇತನ್, ಸಾಗರ್ ಮತ್ತು ಅಶ್ವಿನ್ ರವರು ಕೂಡ ಭಾಗವಹಿಸಿದ್ದರು. ಈ ಒಂದು ಪಂದ್ಯಾವಳಿಗಳಿಗೆ MTB Nagaraj ರವರು ಚಾಲನೆಯನ್ನು ಕೂಡ ನೀಡಿದರು. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ. ಕ್ರೀಡೆ ಒಂದು ರೀತಿಯಾದಂತಹ ಸ್ಫೂರ್ತಿಯನ್ನ, ಉತ್ಸಾಹವನ್ನ, ಲವಲವಿಕೆಯನ್ನ ತುಂಬುವಂತಹ ಕೆಲಸವನ್ನ ಮಾಡುತ್ತೆ ಮತ್ತು ವಿಶೇಷವಾಗಿ ಕ್ರೀಡಾ ಸ್ಫೂರ್ತಿಯನ್ನ ನಮ್ಮಲ್ಲಿ ಬೆಳೆಸುತ್ತೆ. ಸೋಲು ಗೆಲುವು ಇದೊಂದು ಸಾಮಾನ್ಯ ವಿಷಯ. ಒಬ್ಬರು ಸೋತ್ರನೆ ಮತ್ತೊಬ್ಬರು ಗೆಲ್ಲೋದಕ್ಕೆ ಸಾಧ್ಯ ಆಗುತ್ತೆ ಎನ್ನುವಂತಹ ಅರಿವನ್ನ ನಾವು ಜೀರ್ಣಿಸಿಕೊಳ್ಬೇಕು ಮತ್ತು ಅದನ್ನ ಅರ್ಥೈಸ್ಕೊಳ್ಬೇಕು. ಹಾಗಾದಾಗ ಮಾತ್ರ ನಾವು ಜೀವನದಲ್ಲಿ ಏನನ್ನಾದ್ರೂ ಬೇಕಿದ್ರು ಸಾಧಿಸಬಹುದು ಅನ್ನೋದಕ್ಕೆ ಕ್ರೀಡೆಗಳೇ ಸಾಕ್ಷಿ. ಕ್ರೀಡೆಗಳನ್ನ ಹೆಚ್ಚೆಚ್ಚಾಗಿ ನಾವು ಆಡಿದಾಗ ಅಥವಾ ಅವುಗಳ ಅಭ್ಯಾಸವನ್ನ ಮಾಡಿಕೊಂಡಾಗ ಖಂಡಿತವಾಗಲೂ ಕೂಡ ನಮ್ಮ ದೈಹಿಕ ಕ್ಷಮತೆಯನ್ನ ಹಾಗೆ ಮಾನಸಿಕ ಸ್ಥಿರತೆಯನ್ನು ಕೂಡ ನಾವು ಕಾಪಾಡಿಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಮತ್ತು ನಮ್ಮಲ್ಲಿ ಅಸಾಧಾರಣವಾದಂತಹ ಒಂದು ಕ್ರೀಡಾ ಸ್ಫೂರ್ತಿ ನಮ್ಮಲ್ಲಿ ಹುಟ್ಕೊಳ್ಳೋದಕ್ಕೆ ಆರಂಭವಾಗುತ್ತೆ. ಇನ್ನು ಈ ಒಂದು MTB cup ಅಥವಾ HGCC ಕಪ್ಗೆ ಚಾಲನೆಯನ್ನ ನೀಡಿದಂತಹ MTB Nagaraj ರವರು ನೆರೆದಿದ್ದವರನ್ನ ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
ಮೊದಲನೇ ಬಹುಮಾನ 1 ಲಕ್ಷ, ಎರಡನೇ ಬಹುಮಾನ 50,000, ಮೂರನೇ ಬಹುಮಾನ ಟ್ರೋಫಿ. 3, 4. ಈ ಮೈದಾನದಲ್ಲಿ ನಡೆದಂಥ ಹತ್ತಾರು ಕ್ರಿಕೆಟ್ ಪಂದ್ಯಾವಳಿಗಳಲ್ಲಿ ಬಹು ದೊಡ್ಡ ಪ್ರಮಾಣದ ಬಹುಮಾನ ಇರ್ತಕ್ಕಂಥದ್ದು ಇದೇ ಪಂದ್ಯಾವಳಿಯಲ್ಲಿ.
ಗ್ರಾಮೀಣ ಪ್ರದೇಶದಿಂದ ಪ್ರಾರಂಭ ಆಗ್ತಕ್ಕಂಥ ಈ ಪಂದ್ಯಾವಳಿ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದಲ್ಲಿ ಕೂಡ ಈ ಪಂದ್ಯಾವಳಿಯಲ್ಲಿ ಭಾಗವಹಿಸಿ ವಿಜೇತರಾಗಿ ಈ ದೇಶಕ್ಕೆ ಒಂದು ಕೀರ್ತಿ ಪತಾಕೆಯನ್ನು ಹಾರಿಸಿದಂಥವರು ಮಹನೀಯರು ಅನೇಕ ಕೂಡ ಇದ್ದಾರೆ. ಈ ಗ್ರಾಮದಿಂದ, ತಾಲೂಕಿಂದ ಪ್ರಾರಂಭ ಆಗಿ ಅಂತಾರಾಷ್ಟ್ರ ಮಟ್ಟದ ಕ್ರಿಕೆಟ್ ಪಟುಗಳಾಗಲಿ ಅಂತೇಳಿ ನಿಮಗೆ ಹಾರೈಸಿ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸಲಿಕ್ಕೆ ಕೂಡ ಬಯಸ್ತೇನೆ.
ಈ ಒಂದು HGCC cup ನ ವಿಶೇಷ ಏನಂತಂದ್ರೆ, ಯಾರು ಈ ಒಂದು ಫೈನಲ್ಸ್ ನಲ್ಲಿ ಕಪ್ ಅನ್ನ ಗೆಲ್ತಾರೆ, ಸುಮಾರು 6 ಅಡಿಗಳ ಟ್ರೋಫಿಯನ್ನ ಅವರಿಗೆ ನೀಡಲಾಗುವುದು. ಅಂದ್ರೆ ಇಷ್ಟು ಎತ್ತರದ ಟ್ರೋಫಿಯನ್ನ ನಾವು ನೋಡಿರ್ಲಿಕ್ಕಿಲ್ಲ, ಕೇವಲ ಅಪರೂಪವಾದಂತಹ ಸ್ಥಳಗಳಲ್ಲಿ ನೋಡಬಹುದು. ಅದುವೇ ವಿಶೇಷ ಅಥವಾ ವಿಶಿಷ್ಟ ಅಂತ ಕರೆಸ್ಕೊಳ್ಳುವಂತ ಯಾವ್ದಾದ್ರು ತಾಲೂಕಿದ್ರೆ ಅದು ಹೊಸಕೋಟೆ ತಾಲೂಕು. ಹೊಸಕೋಟೆ ತಾಲೂಕಿನ ಈ ಒಂದು ಚನ್ನಬೈರೇಗೌಡರ ಕ್ರೀಡಾಂಗಣದಲ್ಲಿ ಈ ಒಂದು ಪಂದ್ಯಾವಳಿಗಳನ್ನು ಆಯೋಜಿಸಲಾಗಿತ್ತು. ಈ ಒಂದು ಪಂದ್ಯಾವಳಿಗಳಿಗೆ ಬಿಜೆಪಿಯ ನಗರಸಭೆಯ ಸದಸ್ಯರುಗಳು ಹಾಗೆ ಅಧ್ಯಕ್ಷರಾದಂತಹ ಅರುಣ್ ಮುಂತಾದವರು ಈ ಒಂದು ಪಂದ್ಯಾವಳಿಗಳಲ್ಲಿ ಭಾಗವಹಿಸಿದ್ದರು. ಈ ಒಂದು ಸಂದರ್ಭದಲ್ಲಿ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಮಾತನಾಡಿದಂತಹ MTB Nagaraj ಈ ಒಂದು ಪಂದ್ಯಾವಳಿಗಳ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಯುವಕರಲ್ಲಿ ಕ್ರೀಡಾ ಸ್ಫೂರ್ತಿ ಹೆಚ್ಚಾಗಬೇಕು ಎನ್ನುವ ಮಾತನ್ನ ಪುನರುಚ್ಚರಿಸಿದ್ದು ಹೀಗೆ.
ಒಟ್ಟಲ್ಲಿ ಹತ್ತಾರು ಪಂದ್ಯಾವಳಿಗಳನ್ನ ಈ ಮೈದಾನದಲ್ಲಿ ಉದ್ಘಾಟನೆ ಮಾಡಿದ್ದೀವಿ. ಎಲ್ಲಕ್ಕಿಂತ ಬಹು ದೊಡ್ಡ ಪ್ರಮಾಣದ ಬಹುಮಾನಗಳು ವಿತರಣೆ ಮಾಡಿರ್ತಕ್ಕಂಥದ್ದು ಇದೆ ಪಂದ್ಯಾವಳಿ ಮೊದಲನೇದು. ನಾನು ಅವ್ರಿಗೆಲ್ಲರ ಹೇಳ್ತೀನಿ, ಯುವಕರಿಗೆ ಯಾವತ್ತು ನಿಮಗೆ ನಮ್ಮ ಪ್ರೋತ್ಸಾಹ ಸಹಕಾರ ಎಲ್ಲ ಇದೆ. ಯುವಕರು ಒಳ್ಳೆಯ ಕೆಲಸ ಮಾಡಬೇಕು, ಸಮಾಜದಲ್ಲಿ ಉತ್ತಮವಾದ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಯಾವತ್ತು ನಿಮ್ಮ ಸಹಕಾರ ಇರಬೇಕು. ಸಾರ್ವಜನಿಕವಾಗಿ ನೀವು ಮುಂದಿನ ನಿಮ್ಮ ಕೆಲಸಗಳಲ್ಲಿ ನಿರಂತರವಾಗಿ ಜನರಿಗೆ ಅನುಕೂಲ ಆಗುವಂಥ ಒಂದು ಕೆಲಸ ಕಾರ್ಯ ಮಾಡಬೇಕು ಅಂತೇಳಿ ನಾನು ಅವರಲ್ಲಿ ಪ್ರಾರ್ಥಿಸಿ, ಇವರೆಲ್ಲರೂ ಕೂಡ ಒಂದು ಅಂತಾರಾಷ್ಟ್ರದ ಕ್ರೀಡಾಪಟುಗಳಾಗಲಿ ಅಂತೇಳಿ ಇವರೆಲ್ಲರಿಗೂ ಹಾರೈಸಿ ನಾನು ಅಭಿನಂದಿಸ್ತೇನೆ.
ಹಾಗೆ ಈ ಒಂದು ಪಂದ್ಯಾವಳಿಗಳಿಗೆ ಟಾಸ್ ಮಾಡುವ ಮೂಲಕ MTB Nagaraj ರವರು ಚಾಲನೆ ನೀಡಿ ಬ್ಯಾಟ್ ಕೂಡ ಮಾಡಿದರು. ಹಾಗೆ ಈ ಒಂದು ಪಂದ್ಯಾವಳಿಗಳಲ್ಲಿ ಭಾಗವಹಿಸಿದಂತಹ ಹೊಸಕೋಟೆ ಪಟ್ಟಣದ ಬಿಜೆಪಿಯ ಅಧ್ಯಕ್ಷರಾದಂತಹ ಜಯರಾಜ್ ರವರು ಯುವಕರಿಗೆ ಬೆನ್ನು ತಟ್ಟಿ ಇಂತಹ ಪಂದ್ಯಾವಳಿಗಳನ್ನ ಇನ್ನೂ ಹೆಚ್ಚೆಚ್ಚಾಗಿ ಆಯೋಜಿಸಬೇಕು ಎನ್ನುವಂತಹ ಕಿವಿ ಮಾತನ್ನು ಕೂಡ ಹೇಳಿದ್ದು ಹೀಗೆ.
ನಮ್ಮ ಹೊಸಕೋಟೆ ಇತಿಹಾಸದಲ್ಲೇ ಈ ಥರ ಒಂದು ಬಹುಮಾನ ಕೊಟ್ಟಿದ್ದಿಲ್ಲ. ಫಸ್ಟ್ ಪ್ರೈಜು ಅದೇ ರೀತಿಯಾಗಿ 1 ಲಕ್ಷ ರೂಪಾಯಿ ಬಹುಮಾನ ಮತ್ತು 50,000 ರೂಪಾಯಿ ಬಹುಮಾನ ವಿಜೃಂಭಣೆಯಿಂದ ಮಾಡ್ತಾಯಿದ್ದಾರೆ. ಅವರಿಗೆ ದೇವ್ರು ಒಳ್ಳೇದು ಮಾಡಲಿ. ಏನು ನಮ್ಮ SC ಮೋರ್ಚಾದ ಅಧ್ಯಕ್ಷರಾದ ಕಾರ್ತಿಕ್ ಅವರು ಇರ್ಬೋದು, ಮತ್ತು ಚೇತನ್ ಇರ್ಬೋದು, ಸಾಗರ್ ಇರ್ಬೋದು, ಅಶ್ವಿನ್ ಇರ್ಬೋದು, ಏನೋ ಅವ್ರ ಎಲ್ಲ ಸ್ನೇಹಿತರಿಗೂ ಒಳ್ಳೇದಾಗಲಿ, ಕಾರ್ಯಕ್ರಮ ಯಶಸ್ವಿ ಆಗಲಿ. ಈಗ ಮೊದಲನೇ ಪಂದ್ಯ ಶುರು ಆಗ್ತಾಯಿದೆ. ಈ ವಾರ ಮತ್ತು ವಾರಗಳಲ್ಲಿ ಈ ಪಂದ್ಯಗಳನ್ನು ಮುಗಿಸ್ತಾರೆ. 1 ಲಕ್ಷ ಬಹುಮಾನ.
ಯಾರೇ ಗೆಲ್ಲಿ ಯಾರೇ ಸೋಲಿ ಎಲ್ಲನೂ ಒಂದು ಸ್ಪೋರ್ಟ್ಸ್ ಗೆಲ್ಲಬೇಕು, ಆಟ ಚೆನ್ನಾಗಿರ್ಬೇಕು.
ಹೌದು, ಹೊಸಕೋಟೆ ಪಟ್ಟಣದಲ್ಲಿ ಸುಮಾರು 5 ದಿನಗಳ ಕಾಲ ನಡೆಯುವಂತ ಈ ಒಂದು ಪಂದ್ಯಾವಳಿಗಳು ಸುಮಾರು 25ಕ್ಕೂ ಹೆಚ್ಚು ತಂಡಗಳು ಭಾಗವಹಿಸಲಿವೆ. ರಾಜ್ಯದ ವಿವಿಧ ಭಾಗಗಳಿಂದ ಬಂದಿರುವಂತಹ ರಾಜ್ಯ ಮಟ್ಟದ ಪಂದ್ಯಾವಳಿಗಳಾಗಿದೆ. ಹಾಗೆಯೇ ಈ ಒಂದು ಪಂದ್ಯಾವಳಿಗಳಲ್ಲಿ ಯಾರು ಗೆಲ್ತಾರೋ ಅವರಿಗೆ ಮೊದಲನೆಯ ಬಹುಮಾನವಾಗಿ 1 ಲಕ್ಷ ರು ಮತ್ತು ಟ್ರೋಫಿಯನ್ನು ಕೂಡ ನೀಡಲಾಗುತ್ತೆ. ಹಾಗೆ ರನ್ನರ್ಸ್ ಆಗಿದ್ದಂತವರಿಗೆ 50,000 ರುಗಳನ್ನ ನೀಡಲಾಗುವುದು. ಈ ಒಂದು ಪಂದ್ಯಾವಳಿಗಳ ಬಗ್ಗೆ ಪಂದ್ಯಾವಳಿಗಳ ಆಯೋಜಕರಾಗಿರುವಂತಹ ಯುವಕರು ತಮ್ಮ ಅನಿಸಿಕೆಗಳನ್ನ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಹಂಚಿಕೊಂಡಿದ್ದು ಹೀಗೆ.
Tournament MTB cricket cup HGC ವತಿಯಿಂದ ನಮ್ಮ ಯುವ ಏನಿದೆ ನಮ್ಮ SC Morcha ಅಧ್ಯಕ್ಷರಾದ ಕಾರ್ತಿಕ್, ನಮ್ಮ BJP ಮುಖಂಡರಾದ ಚೇತನ್, ನಮ್ಮ ಪ್ರಧಾನ ಕಾರ್ಯದರ್ಶಿ ಅಶ್ವಿನ್, ಆಮೇಲೆ ಸಾಗರ್, ಇವರೆಲ್ಲ ಒಂದು ಅವ್ರ ಸಂಘಟನೆಗರು ಎಲ್ಲ ಸೇರಿ ಒಂದು ಒಳ್ಳೆ ವಾತಾವರಣ ಇಲ್ಲಿ ಮೂಡಿದೆ. ಏನು ಇವತ್ತು 1 ಲಕ್ಷ ರೂಪಾಯಿ ಫಸ್ಟ್ ಪ್ರೈಸು, ಆಮೇಲೆ ಸೆಕೆಂಡ್ ಪ್ರೈಸ್ 50,000, 6 ಅಡಿ ಉದ್ದದ ಕಪ್ಪು ಎಲ್ಲ ವ್ಯವಸ್ಥೆ ಮಾಡಿ ಒಂದು ಅದ್ಭುತವಾಗಿ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಯಾರೇ ಇಲ್ಲಿ ಬಂದು ಇವತ್ತೇನು ಕ್ರಿಕೆಟ್ ಆಡ್ತಾ ಇದ್ದಾರೆ ಎಲ್ಲ ತಂಡಕ್ಕೂ ಶುಭಾಶಯ ಕೋರ್ತಾ.
MTB ಕ್ರಿಕೆಟ್ ಕಪ್ ಅಂತ ಆಯೋಜನೆ ಮಾಡಿದ್ದೀವಿ. ಈ ದಿನಾಂಕ 20, ನಮ್ಮ 20, 21 ಹಾಗೂ ಮುಂದಿನ ಶುಕ್ರವಾರ, ಶನಿವಾರ, ಭಾನುವಾರ ನಾವೆಲ್ಲ ಸ್ನೇಹಿತರು ಸೇರಿ MTB ಟೂರ್ನಮೆಂಟನ್ನು ಆಯೋಜಿಸಿ ಕ್ರೀಡೆಯನ್ನು ಉತ್ತೇಜಿಸುವ ಸಲುವಾಗಿ ನಾವು MTB ಕ್ರಿಕೆಟ್ ಕಪ್ ಆಯೋಜನೆ ಮಾಡಿದ್ದೀರಿ.
ಹೊಸಕೋಟೆಯಲ್ಲಿ ನಡೆಯುತ್ತಿರುವಂತಹ ಈ ಒಂದು ಪಂದ್ಯಾವಳಿಗಳು ಸುಮಾರು 5 ದಿನಗಳ ಕಾಲ ನಡೆಯುತ್ತೆ. ಹಾಗೆಯೇ 25ಕ್ಕೂ ಹೆಚ್ಚು ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿರುವಂತಹ ತಂಡಗಳು ಭಾಗವಹಿಸುತ್ತಿವೆ. ಈ ಒಂದು ಪಂದ್ಯಾವಳಿಗಳ ಬಗ್ಗೆ ಆಯೋಜಕ ಯುವಕ ಮಿತ್ರರು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಮೊದಲನೇ ಬಹುಮಾನ ಬಂದು 1 ಲಕ್ಷ ರೂಪಾಯಿ, ಸೆಕೆಂಡ್ನೇ ಪ್ರೈಸ್ ಬಂದು 50,000 ರೂಪಾಯಿ. ಇದು ಮೊಟ್ಟ ಮೊದಲ ಬಾರಿಗೆ ಹೊಸಕೋಟೆ ತಾಲೂಕಲ್ಲಿ ಕ್ರಿಕೆಟಲ್ಲಿ ಇಟ್ಟಿರುವಂತಹ ಒಂದು ದೊಡ್ಡ ಮಟ್ಟದಲ್ಲಿ ಇಟ್ಟಿರ್ತಕ್ಕಂಥ ಒಂದು ಪ್ರೈಸ್ ಮನಿ ಆಗಿರುತ್ತೆ ಇದು. ಇದನ್ನು ಚಾಲನೆ ನೀಡೋಕ್ಕೆ ನಮ್ಮ ಸಚಿವರಾದಂಥ MTB ನಾಗರಾಜಣ್ಣವ್ರು ಬಂದಿದ್ದರು. ನಮ್ಮ ಎಲ್ಲ ಹೊಸಕೋಟೆ ನಗರದ ಸದಸ್ಯರು, ಟೌನ್ ಕೋಆಪರೇಟಿವ್ ಬ್ಯಾಂಕದ ಡೈರೆಕ್ಟರ್ಗಳು ಎಲ್ಲರೂ ಬಂದು ಇದಕ್ಕೆ ಚಾಲನೆ ನೀಡಿ ಯಶಸ್ವಿಗೊಳಿಸ್ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲೆಲ್ಲರಲ್ಲೂ ಮನವಿ ಮಾಡ್ಕೊಂಡೋಗಿದ್ದಾರೆ.
ಕ್ರಿಕೆಟ್ ವತಿಯಿಂದ ನಾವು MTB cricket ಟೂರ್ನಿಮೆಂಟ್ನ ಉದ್ಘಾಟನೆ ಮಾಡಿದ್ವಿ ಇವತ್ತು. ಮಾನ್ಯ ಸಚಿವರಾದಂಥ MTB Nagaraj ಅವರ ಅಣ್ಣನವರು ಸಹ ಆಗಮಿಸಿದರು. ಏನಿ ಹೊಸಕೋಟೆ ತಾಲೂಕಲ್ಲಿ ಮೊದಲನೇ ಬಹುಮಾನವಾಗಿ 1 ಲಕ್ಷ.
ನಲ್ಲಿ ಕ್ರೀಡೆ ಅನ್ನುವಂಥದ್ದು ಯಾರ ಸ್ವತ್ತಲ್ಲ. ಇದನ್ನ ಯಾರು ಕಠಿಣವಾಗಿ ಅಥವಾ ಪರಿಶ್ರಮದಿಂದ ಅಭ್ಯಾಸವನ್ನ ಮಾಡ್ತಾರೋ ಹಾಗೆಯೇ ಅಲ್ಲಿ ಏಕಾಗ್ರತೆಯನ್ನ ಕಾಪಾಡ್ಕೊಳ್ತೀವೋ ಅವರು ಖಂಡಿತವಾಗಲೂ ಕೂಡ ಉತ್ತಮವಾದಂಥ ಕ್ರೀಡಾಪಟು ಆಗಬಹುದು. ಜೊತೆಗೆ ತಮ್ಮ ದೇಹದಾರ್ಢ್ಯವನ್ನ ಮತ್ತು ದೈಹಿಕ ಕ್ಷಮತೆಯನ್ನು ಕೂಡ ನಾವು ಕಾಪಾಡಿಕೊಳ್ಳಬಹುದಾಗಿದೆ. ಮತ್ತು ನಮಗೆ ಈ ಒಂದು ಕ್ರೀಡೆಗಳಿಂದ ಕ್ರೀಡಾ ಸ್ಫೂರ್ತಿಯು ಕೂಡ ನಮ್ಮಲ್ಲಿ ಹೆಚ್ಚಾಗತ್ತೆ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನ ಮುಕ್ತಾಯಗೊಳಿಸುತ್ತಿದ್ದೇವೆ.